ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಗಾಡಿ ರೀ.
ಎಲ್ಲ ಕೂಡ ಒಂದು ಗಾಡಿ ಕಳ್ಸ್ಕೊಡ್ತಾರೆ, Swift Dzire ಸೇಲ್ಗಿದೆಯಾ?
ಹಾಂ ಹಾಂ ಸೇಲ್ಗಿದೆ ಸರ್.
ಎಷ್ಟು ಮಾಡಲ್ ಇದು?
ಅದು ಎರಡು ಸಾವಿರದ ಹದಿನೆಂಟು ಮಾಡಲ್ ಸರ್, ಡಿಸೆಂಬರ್ ಹದಿನೆಂಟು.
ಓನರ್ ಎಷ್ಟಾಗಿದೆ?
Third owner.
Documents ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್, ಏಟ್ ಮಂತ್ ರನ್ನಿಂಗ್ ಇದೆ ಎಲ್ಲ.
ಹ್ಞೂ, ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇದೆ ಸರ್, ಎರಡೂವರೆ ಲಕ್ಷ ಇದೆ.
ಅದೇ ಕ್ಲಿಯರ್ ಮಾಡ್ಕೊಡ್ತೀರಾ?
ಲೋಕಲ್ ಇದ್ದರೆ ಕಂಟಿನ್ಯೂ ಕೊಡ್ತೀವಿ, ಬೇರೆ ಕಡೆ ಇದ್ದರೆ ಕ್ಲಿಯರ್ ಮಾಡಿಕೊಡ್ತೀವಿ.
ಲೋಕಲ್ ಇದ್ರೆ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್.
ಹ್ಮ್. ಎಷ್ಟು ಬರ್ತದೆ ಇ ಎಮ್ ಐ ತಿಂಗಳಿಗೆ?
ಅದು ಹನ್ನೊಂದು ಸಾವಿರ ಆರುನೂರು ಬರ್ತದೆ ಸರ್.
ಹನ್ನೊಂದು ಸಾವಿರದ ಆರುನೂರು.
ಹಾಂ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್, ಏಟ್ ಮಂತಿಗೆ ರನ್ನಿಂಗ್ ಇದೆ, ಟ್ಯಾಕ್ಸ್, ಇನ್ಸೂರೆನ್ಸ್, ಪರ್ಮಿಟ್.
ಹೌದಾ?
ಹಾಂ ಸರ್.
ಡಿಸೈರ್ ಅಲ್ವಾ ಇದು?
ಹಾಂ, ಸ್ವಿಫ್ಟ್ ಡಿಸೈರ್.
ಟೂರ್ಸಾ?
ಇಲ್ಲ sir, V D I.
V D I.
ಹಾಂ.
Diesel variant.
Diesel variant.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಇದು ಇಪ್ಪತ್ತು ಇಪ್ಪತ್ತೆರಡು ಕೊಡ್ತೀವಿ ಸರ್.
ಹ್ಞೂ, ಗಾಡಿ ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಏನೇನಿಲ್ಲ ಸರ್, ಇಲ್ಲ.
ಆ ಥರ ಏನಿಲ್ಲ.
ಏನಿಲ್ಲ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
A C, power steering, power window.
ಹಾಂ.
ಹಾಂ, ಬರ್ತದೆ ಸರ್.
ಹೌದಾ?
ಹಾಂ.
ರನ್ನಿಂಗ್ ಆಗಿರೋದು ಎಷ್ಟು ಅಂದರೆ ಗಾಡಿ?
ರನ್ನಿಂಗ್ ಇದು ಎರಡು ಎಂಬತ್ತೈದು ಸರ್.
ಎರಡು ಎಂಬತ್ತು. ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಹಾಂ, ಎಲ್ಲ ಕಂಡೀಷನ್ ಇದೆ ಸರ್, ಸೂಪರ್ ಏನಿಲ್ಲ ಸರ್.
ಎಲ್ಲಿ ಬರ್ತದೆ ನನ್ನ ಲೊಕೇಶನ್ ಇತ್ತು ಗಾಡಿ?
ಇದು ಬೀದರ್ ಸರ್.
ಬೀದರ್.
ಹೌದು.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಇಲ್ಲ, ಲೋಕಲ್ ಸರ್, ಬೀದರ್.
ಲೋಕಲ್ ಇದೆಯಾ?
ಹಾಂ.
ಎಷ್ಟು ಹೇಳ್ತೀರಾ ಅಣ್ಣ ಗಾಡಿಗೆ ರೇಟು?
ಸರ್, ಐದು ಎಂಬತ್ತೇಳು ಇದೆ ಸರ್.
ಐದು ಎಂಬತ್ತು.
ಹ್ಞೂ ಸರ್.
ಐದು ಎಂಬತ್ತು. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಐವತ್ತು ಸಾವಿರ ಕಮ್ಮಿ ಮಾಡ್ತೀವಿ ಸರ್ ಬಂದರೆ.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್.
ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಅದು ಹದಿನೆಂಟು ಮಾಡೋದು sir, December last month, owner third.
ಹದಿನೆಂಟರ ಮಾಡಲು. Owner? Third ಆಗಿರೋದು. ಐದು ಎಂಬತ್ತು ಹೇಳ್ತೀರಾ, ಒಂದು ಐವತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಓಕೆ ಓಕೆ ಕೊಡಿ.
Thank you.